ಟ್ರೇಲರ್ನ ತಾವೆಲ್ಲರೂ ನೋಡಿದ್ದೀರಿ, ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಆ, ಮೊದಲನೇದಾಗಿ ಈ ಸಿನಿಮಾ ಆಗೋದಕ್ಕೆ ಕಾರಣಕರ್ತರಾದಂಥವ್ರು ನಾಗೇಶ್ ಗೋಪಾಲ್ ಅವರು, ನನ್ನ ಸ್ನೇಹಿತರು. ಆ, ಜೋಗಿ ಸರ್ ಹೇಳಿದ್ರು ರಿಂಗ್ ರೋಡ್ ಪ್ರೊಡ್ಯೂಸರ್ಸ್ because ಹೆಸರು ಬೇಕು ಅಂತ ನಿರ್ಮಾಣ ಮಾಡೋದಕ್ಕೆ ಬರ್ತಾರೆ ಅಂತಕ್ಕಂಥವ್ರ ಮಧ್ಯೆ ಆ, ನಾನು ಕೇಳಿದ್ಕೆ ನನಗೋಸ್ಕರ ಸಿನಿಮಾ ಮಾಡಿ ನನ್ನ ಜೊತೆ ಅವಾಗಿಂದ ಇವಾಗ ತನಕ ನಿಂತು, ಆ, ಈ ಸಿನಿಮಾಗೆ ತಂದೆ ಸ್ಥಾನದಲ್ಲಿ ನಿಂತು ಅವ- ದಡ ಮುಟ್ಸಿರುವಂತಕ್ಕಂಥವ್ರು. ನಾನು ಯಾರಿಗೂ thanks ಹೇಳೋದಕ್ಕೆ ಹೋಗೋದಿಲ್ಲ, ತುಂಬಾ ಚಿಕ್ಕ ಪದ ಆಗ್ಬಿಡುತ್ತೆ. ಸೊ ನಾಗೇಶ್ ಗೋಪಾಲ್. ಅದಾದ್ಮೇಲೆ ನನಗೆ ನವೀನ್ ಶಂಕರ್ ಅವರು, ನಾನು ಕತೆ ಹೇಳಿದಾಗ ಅಗೇನ್ ಜೋಗಿ ಸರ್ ಅಥವಾ ಸಾಧು ಸರ್ ಹೇಳಿದ್ರು ಹೇಗೆ ಒಪ್ಸಿದ್ರು ಏನು ಅಂತ. ಇವ್ರು ಒಪ್ಸಕ್ಕೆಲ್ಲ ಆಗಲ್ಲ, ಅವ್ರೊಂದು ಡಿಸಿಷನ್ ಬರ್ತಾರೆ ಕತೆ ಕೇಳಿ, ಬಟ್ ಕಾಯಿಸಿದ್ರು ಆ, ಕತೆ ಕೇಳ್ಬಿಟ್ಟು. ಆ, ಬೆ- ಅಂದ್ರೆ ಅವರು ಡಿಸೈಡ್ ಮಾಡೋದಕ್ಕೆ ಒಂದಷ್ಟು ಟೈಮ್ ತಗೊಂಡ್ರು. ಆ, ಒಂದ್ ವಾರದಲ್ಲಿ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹದಿನಾದ್ರು ಮಾಡಿದ್ದಿಲ್ಲ, ನನ್ಗೆ ಗಾಬರಿ ಆಗ್ಬಿಟ್ಟಿದೆ. ಬಟ್ ಅವ್ರು ಆ ಟೈಮಲ್ಲಿ ಕತೆನ ಜಡ್ಜ್ ಮಾಡ್ತಾ ಇದ್ರು ಅಂತ ಕೇಳ್ಪಟ್ಟೆ. ಆ, ನಾನು ಬರಿಬೇಕಾದ್ರೆ ಒಂದು ಅಂದಾಜಿರುತ್ತೆ, ನನ್ನ ಪಾತ್ರಗಳು ಹೀಗ್ ಬರುತ್ತೆ, ಹೀಗ್ ಬರ್ಬೇಕು ಅಂತ. ಅದನ್ನ ಆ, ತೊಂಬತ್ತೊಂಬತ್ತು ಭಾಗ ನಾವು ಅಚೀವ್ ಮಾಡಿದ್ರೆ ಇನ್ನೊಂದು ಪರ್ಸೆಂಟ್ ನಮ್ಮ ಇಮ್ಯಾಜಿನೇಷನ್ಗೂ ಮತ್ತೆ ಎಕ್ಸಿಕ್ಯೂಷನ್ಗೂ ಏನ್ ಡಿಫ್ರೆನ್ಸ್ ಇದೆ, ಅದು ಎಕ್ಸ್ಟ್ರೀಮ್ಲಿ ಬೆಟರ್ ಆಗಿ ಆ, ಆಗೋದಕ್ಕೆ ನನಗೆ ತುಂಬಾ ಸಹಾಯ ಮಾಡಿದವರು. ಹಾಗೆ ಅಪೂರ್ವ ಭಾರದ್ವಾಜ್ ಅವರು ಮತ್ತೆ ಪದ್ಮಾವತಿ ರಾವ್ ಮೇಡಮ್. ನಂದು ಸಿನಿಮಾದಲ್ಲಿ ವಿಜುವಲ್ ಅಂಡ್ ಆಡಿಯೋ ಡಿಪಾರ್ಟ್ಮೆಂಟ್, ಇವರಿಬ್ರು ಇಲ್ಲದೆ ನಂಗೆ ಈ ಸಿನಿಮಾ ಆಗ್ತಾನೆ ಇತ್ತಿಲ್ಲ. ಅಶ್ವಿನ್ ಕೆನಡಿ ವಿಜುವಲ್ ಡಿಪಾರ್ಟ್ಮೆಂಟ್ ಅಲ್ಲಿ ನನಗೆ without him, like I said, ಈ ಸಿನಿಮಾ ವಿಡಿಯೋ ಬರ್ತಾ ಇತ್ತಿಲ್ಲ, ಬರೀ ಆಡಿಯೋ ಬರ್ತಾ ಇತ್ತು. ಮಯೂರೇಶ್ ಅಧಿಕಾರಿ ನನ್ನ ಮ್ಯೂಸಿಕ್ ಡೈರೆಕ್ಟರ್. ಹಾಗೆ ಆ, ಆ, ಸಾಯಿ ಶ್ರೀನಿಧಿ ನನ್ನ ಅಸೋಸಿಯೇಟ್ ಡೈರೆಕ್ಟರ್ ಹಾಗೂ ನನ್ನ ಜೊತೆ ಡೈರೆಕ್ಟ್ ಇದು ಡೈಲಾಗ್ಸ್ ಬರೆದಂಥವ್ರು, my brother from another mother.
ನಮ್ಮ ನಿಮ್ಮ ಭೇಟಿ ತುಂಬಾ ಆಫನ್ ಆಗ್ತಿದೆ, ತುಂಬಾ ಖುಷಿ ಇದೆ ಅದ್ರ ಬಗ್ಗೆ. ಆ, ಅಂದ್ರೆ ಎಲ್ಲಾ ಕೆಲಸ ಮಾಡಿರುವ ಒಂದಷ್ಟು ಕೆಲಸಗಳು ಬೆಳಕಿಗೆ ಬರ್ತಿದೆ ಅಂತ ಅಂದಾಗ I feel very honoured and happy. B T S ನೋಡಿದ್ರಿ, ಇಷ್ಟಪಟ್ರಿ. ಈಗ ಆಲ್ರೆಡಿ ಥಿಯೇಟರ್ ಅಲ್ಲಿ ಇದೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು, ಅದಕ್ಕೂ ಸಿಕ್ಕಾಪಟ್ಟೆ ಪ್ರಶಂಸೆ ಸಿಕ್ಕಿದೆ. ಆಸ್ ಅನ್ ಆಕ್ಟರ್ ಮತ್ತೊಂದ್ಸಲ ಆ, ನನ್ನ ಒಂದು ಆಕ್ಟಿಂಗ್ ನ ಪ್ರೂವ್ ಮಾಡೋದಕ್ಕೆ ನೋಡಿದವರು ಏನಂತಾರೆ ಮೂಲಕ ಬರ್ತಾ ಇದ್ದೀನಿ. ಆ, ಇಲ್ಲೂ ಕೂಡ ಆ, ನನ್ನ ನಟನೆ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಆ, ಈ ಸಿನಿಮಾ ನಾನು ಆಕ್ಚುಲಿ ಸಿಕ್ಕಾಪಟ್ಟೆ ಕಾಯ್- ಕಾಯ್ತಿದ್ದೆ ಯಾವಾಗ ರಿಲೀಸ್ ಆಗುತ್ತೆ ಅಂತ. I am really happy ಈ ಸಿನಿಮಾ ತೆರೆ ಕಾಣ್ತಿದೆ ಅಂತ. First of all Kuldeep Cariappa, thank you so much. ಈ ಈ ಪಾತ್ರನ I mean ನನ್ನನ್ನ ಇಮ್ಯಾಜಿನ್ ಮಾಡ್ಕೊಂಡ್ರಿ ಅಂತ as Nadia. Thank you so much. I hope I have served justice. <laughs> ಮತ್ತೆ ನವೀನ್ ಶಂಕರ್, I think ಇವಾಗ ಬರ್ತಾ ಇರುವಂತ ಯಾವುದೇ ಹೀರೋಯಿನ್ಗಾಗ್ಲಿ ಅಥವಾ ಆಕ್ಟ್ರೆಸಸ್ಗಾಗ್ಲಿ ನವೀನ್ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋದು ಆ, ಖಂಡಿತವಾಗ್ಲೂ ಬಕೆಟ್ ಲಿಸ್ಟ್ ಅಲ್ಲಿ ಇರುತ್ತೆ. ಆ, ಅದು ಆಗೋಯ್ತು. <laughs> ಆ, ಇನ್ನೊಂದಷ್ಟು ಸಿನಿಮಾಗಳು ಒಟ್ಟಿಗೆ ಮಾಡೋಣ. ಆ, ಮುಂಚೆ ಬರೀ ಸ್ನೇಹಿತರಾಗಿದ್ವಿ, ಇವಾಗ ಕೋ ಆಕ್ಟರ್ಸ್ ಆಗಿದ್ದೀವಿ. I am very happy to have share my screen with him.
ಬೆಳಗಿನ ಜಾವ ಮೂರು ಗಂಟೆಗೆ ಹೊರಡಬೇಕು. ಹಿಂದಿನ ದಿನ ನನಗೆ ಹಾಸ್ಪಿಟಲ್ ಇಂದ ಫೋನು, ನವೀನ್ ಶಂಕರ್ ಅವ್ರಿಗೆ ಏನೋ ಹೆಲ್ತ್ ತುಂಬಾ ಇದಾಗಿದೆ, ಅಪ್ಸೆಟ್ ಆಗಿದೆ ಅಂತ. ಫುಲ್ ಇದಾಗ ಗಾಬರಿ ಆಗಿದ್ವಿ. But still he did not break his diet ಅಂತ, because diet break ಮಾಡಿದ್ರೆ ಮತ್ತೆ ಆ ಟ್ರಾನ್ಸ್ಫಾರ್ಮೇಶನ್ ಬರೋದಕ್ಕೆ ಇದಾಗುತ್ತೆ ಅಂತ ಹೇಳಿ he was adamant that we continue the shoot. ಮತ್ತೆ ಅವರು ಹಾಸ್ಪಿಟಲ್ ಅಲ್ಲಿ ಆ ದಿನ ಇದ್ದು ಬೆಳಿಗಿನ ಜಾವ ಎದ್ದು ಹೋಗಿ ನೆಕ್ಸ್ಟ್ ಡೇ ಅವರು ಡಯಟ್ ಬ್ರೇಕ್ ಮಾಡಿದ್ದು, ಆ ಶೂಟ್ ನ ಮುಗಿಸ್ಕೊಂಡು ಇಮಿಡಿಯೇಟ್ ಆಗಿ. So it was a risky thing to do, but we see the
ಒಬ್ಬ ಕಲಾವಿದನಿಗೆ ಇರಬೇಕಾದಂತ ಬದ್ಧತೆ ಅದು. ಸೊ ಅದಕ್ಕೆ I asked again and again. So ಈಗ ನಮ್ಮ ಎಸ್ ಅಶ್ವಿನ್ ಸರ್.
ಎಲ್ರಿಗೂ ನಮಸ್ಕಾರ. ನಮಗೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದಕ್ಕೆ ತುಂಬಾ thanks. And Nagesh sir ಅವರು ಮೂವಿ ಸ್ಟಾರ್ಟಿಂಗ್ ತನಕ ಎಲ್ಲೂ ಕಾಂಪ್ರಮೈಸ್ ಆಗದೆ ಮೂವಿ ಬೆಟರ್ ಆಗಿ ಬರ್ಬೇಕಂತ ಪ್ರಯತ್ನ ಪಟ್ಟು ಎಲ್ಲೂ ಗಿವ್ ಅಪ್ ಮಾಡದೆ ಇದನ್ನ ಕಂಪ್ಲೀಟ್ ಮಾಡಿದೀವಿ. Director sir, his vision is really good. ಅವರು ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಮೂವಿ ನೋಡ್ಬೇಕು ನೀವು, ನೋಡಿ ಸಪೋರ್ಟ್ ಮಾಡ್ಬೇಕು ನಮ್ಗೆಲ್ಲ.
ಇಲ್ಲ ಇಲ್ಲ, ಆ ಒಂದು ಸೆಂಟೆನ್ಸ್ಗೆ ಒಂದು ಧ್ವನಿಗೆ ಅಂತ ಅಭಿನಯದ ಬಗ್ಗೆ ಹಿಂದಿನ ಸಿನಿಮಾದಲ್ಲೆಲ್ಲ ನೋಡ್ತಾ ಬಂದಿದೀವಿ. ಬಟ್ ಇಲ್ಲಿ nodidavaru ಏನಂತಾರೆ ಅಂತ ಸಿನಿಮಾ ಈ ರೀತಿ ಕತೆ ಎಲ್ಲ ಬಂದಾಗ ನಿಮ್ಗೆ ಏನ್ ಅನ್ಸ್ತು ಸರ್? ಈ ಸಿನಿಮಾ ಮಾಡಿದ್ರೆ ಏನಂತಾರೋ ಅಂತ ಅನಿಸ್ತಾ ಅಲ್ವಾ, ಹೀಗಂತಾರೆ ಅಂತ ಅನಿಸ್ತಾ, ಏನ್ ಅನ್ಸ್ತು?
ಆಮ್, ಎಲ್ಲ ನನ್ನ ಹಿರಿಯ ಪತ್ರ ಪತ್ರಕರ್ತ ಮಿತ್ರರಿಗೆ, ಆ, ನನ್ನ ಸ್ನೇಹಿತರಿಗೆ, ಇಲ್ಲಿ ಬಂದಿರೋ ಸ್ನೇಹಿತರಿಗೆ, ಆ, ಮತ್ತೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಮತ್ತೆ ಡಿ ಒ ಬಿ ಡಿಪಾರ್ಟ್ಮೆಂಟ್ ಅವರು, ಮೇಕಪ್ ಡಿಪಾರ್ಟ್ಮೆಂಟ್ ಎಲ್ಲರೂ ಬಂದಿದ್ದಾರೆ. ಇಡೀ ಚಿತ್ರತಂಡಕ್ಕೆ ಎಲ್ರಿಗೂ ನಮಸ್ಕಾರ. ಆ, ಹೊಂದಿಸಿ ಬರೀರಿ ಅಂತ ಒಂದು ಸಿನಿಮಾ ಮಾಡ್ತಿದ್ದೆ ನಾನು. ಆ ಸಿನಿಮಾ ಮಾಡೋ ಮುಂದೆ ಆಕ್ಚುಲಿ ಇವ್ರ ಕತೆ ಹೇಳಿದ್ ನನಗೆ. ಆ, ಆ- ಅದ್ರೊಳಗೆ ಒಂದು ಚಿಕ್ಕ ಪೋರ್ಷನ್ ಬರ್ತೈತೆ, ಒಂದು ಒಂದು ಜರ್ನಿ ಪೋರ್ಷನ್ ಬರುತ್ತೆ. ಆ, ಅದಕ್ಕೂ ಇದಕ್ಕೂ ಒಂದು ಸಣ್ಣ ಸಾಮ್ಯತೆ ಇತ್ತು. ಅದಕ್ಕೆ ಹೆಂಗ್ ತಗೊಳ್ಳೋದು ಬೇಡ ಅಂತಿತ್ತು. ಬಟ್ ಕತಿ ಬಹಳ ಕಾಡ್ಬಿಡಿತ್ತು. ಆ, ಕುಲ್ದೀಪ್ ಅವರು ಬಂದು ಹೇಳಿದಾಗ ಆಮ್, ಅದರದ್ದೊಂದು ಇವಾಲ್ವ್ಡ್ ವರ್ಷನ್ ಆಗಿತ್ತು. ಅಂದ್ರೆ ರಂಜಿತ್ನ ಬದುಕೆ ಬೇರೆ, ಈ- ಈತನ ಬದುಕೆ ಬೇರೆ. ಆ, ಸಿದ್ಧಾರ್ಥ್ ನ ಮೆಚುರಿಟಿ ಬೇರೆ, ರಂಜಿತ್ ಮೆಚುರಿಟಿ ಬೇರೆ. ಇಲ್ಲಿ ನನ್ನ ಪಾತ್ರದ ಹೆಸರು ಸಿದ್ಧಾರ್ಥ್. ಆ, nodidavaru ಏನಂತಾರೆ ಅಲ್ಲಿ ಸಿನಿಮಾದ ಪ್ರತಿ ಆ, ಪಾತ್ರಗಳು, ಆ, ಸಿನಿಮಾದಲ್ಲಿ ನಿರ್ದೇಶಕರು ಕಟ್ಕೊಡಕ್ ಹೊರಟಿರುವಂತ ಪರ್ಸ್ಪೆಕ್ಟಿವ್ಸ್, ಮತ್ತೆ ಆ ಪಾತ್ರದ ಜರ್ನಿ ಮುಖಾಂತರ ಏನೇನು ಹೇಳಕ್ ಹೊರಟಿದಾರೋ ಅದು ಅಷ್ಟು ಬಹಳ ಕಾಡ ಹತ್ತಿತ್ತು. ಅದಕ್ಕೆ ಇಲ್ಲ ಇದು ಪರವಾಗಿಲ್ಲ, ಆ ಸಣ್ಣ ಸಾಮರ್ಥ್ಯ ಇದ್ರು ಪರವಾಗಿಲ್ಲ, ಇದನ್ನ ಮಾಡ್ಬಿಡೋನು ಅಂತ ಬಹಳ ಇಷ್ಟಪಟ್ಟು ಮಾಡಿದೆ. ಮಾಡಿದ್ಮೇಲೆ it's totally different film. ಅದೇ ಬೇರೆ ಇದೇ ಬೇರೆ. ಬಟ್ ಕೇಳ್ಬೇಕಾದ್ರೆ ನಮಗೆ ಆ ಒಂದಿಷ್ಟು ಸಾಮರ್ಥ್ಯಗಳು ಕಾಣಿಸ್ಕೊಂಡಾಗ ಮಾಡದ ಮಾಡದ ಅಂತ ಇರುತ್ತೆ. ಬಟ್ ಅದರ ಹೊರತಾಗಿ ಒಂದು ಬದುಕಿತ್ತಲ್ಲ ಸಿದ್ಧಾರ್ಥನ ಬದುಕು, ಅದು ನನ್ನಲ್ಲೂ ಎಷ್ಟೊಂದು ಚೇಂಜಸ್ ನ ತಂದಂತದ್ದಿದೆ. ಹಾಗೆ ಕತೆ ಒಪ್ಕೊ ಒಪ್ಕೊಂಡಿದ್ದು. ಅಂಡ್ ಕುಲ್ದೀಪ್ ಕಾರ್ಯಪ್ಪ ಅವರು ಇದಕ್ಕೂ ಮುಂಚೆ, ಅಂದ್ರೆ ಈ ಸಿನಿಮಾ ಆದ್ಮೇಲೆ ಒಂದು ಸಿನಿಮಾ ಮಾಡಿದ್ರು ಬಿ ಟಿ ಎಸ್ ಅಂತ, ಅದು ಫಸ್ಟ್ ರಿಲೀಸ್ ಆಯ್ತು. ಫಸ್ಟ್ ನೋಡಿದವ್ರು ಏನಂತಾರೆ ಮಾಡಿದ್ರು, ಈಗ ಈಗ ಸೆಕೆಂಡ್ ರಿಲೀಸ್ ಆಗ್ತಿದೆ. ಬಟ್ ಇದಕ್ಕೂ ಮುಂಚೆ ಅವರು ಸುಮಾರಷ್ಟು ಡಾಕ್ಯೂ ಶಾರ್ಟ್ಸ್ ಡಾಕ್ಯುಮೆಂಟ್ರೀಸ್ ಮಾಡಿದ್ದಾರೆ. ಮೋಸ್ಟ್ಲಿ ಅವರ ಓದು ಮತ್ತೆ ಅವರ ಅನುಭವಗಳು, ಮತ್ತೆ ಅಲ್ಲಿ ಡಾಕ್ಯುಮೆಂಟ್ರೀಸ್ ಮಾಡ್ಬೇಕಾದ್ರೆ ಕಲೆಕ್ಟ್ ಆದಂತ ಎಷ್ಟೊಂದು ನೈಜ ಬದುಕಿನ ಸನ್ನಿವೇಶಗಳಾಗಿರ್ಬೋದು, ಅಥವಾ ಅಲ್ಲಿ ಯಾರ್ಯಾರು ಇಂಟರ್ವ್ಯೂ ಮಾಡಿದ್ರು, ಯಾರ್ಯಾರ ಜೊತೆಗೆ ಇವ್ರು ಓಡಾಡಿದ್ರು, ಅಲ್ಲಿರುವಂತಹ ಒಂದಿಷ್ಟು ಸೂಕ್ಷ್ಮತೆಗಳಾಗ್ಲಿ, ಅದೆಲ್ಲರದ ಪ್ರಭಾವ ಅನ್ಸುತ್ತೆ ಸ್ಕ್ರಿಪ್ಟ್ ಅಲ್ಲಿ ಅಷ್ಟೆಲ್ಲನೂ ಇತ್ತು. ಸೊ ಅದೊಂದು ಒಪ್ಕೊಳ್ಳೋಕೆ ಇನ್ನೊಂದು ಮತ್ತೊಂದು ಕಾರಣ ಆಗಿತ್ತು. ಸೊ thank you ಈ ಸ್ಕ್ರಿಪ್ಟ್ನ ನನಗೆ ತಲುಪಿಸಿದ್ದಕ್ಕೆ. ರಿಲೀಸ್ ಆಗ್ಲಿಲ್ಲ ಅದು ಸಿನಿಮಾ. ಟೆಕ್ನಿಕಲಿ ಆನ್ ಡಾಕ್ಯುಮೆಂಟ್ ಗುಲ್ಟು ನನ್ನ ಮೊದಲನೇ ಸಿನಿಮಾ. ಆಕ್ಚುಲಿ ಅದಕ್ಕೂ ಮುಂಚೆ ನಾನು ಒಂದು ಎರಡು ಸಿನಿಮಾ ಮಾಡಿದ್ದೆ, ಎರಡು ರಿಲೀಸ್ ಆಗಿರ್ಲಿಲ್ಲ. ಆ ರಿಲೀಸ್ ಆಗದ ಎರಡು ಚಿತ್ರಗಳಲ್ಲಿ ಒಂದು ಚಿತ್ರ ನಾನು ಅಪೂರ್ವ ಮಾಡಿದ್ದೆ. ಅಲ್ಲಿಂದ ಫ್ರೆಂಡ್ಸ್ ಆಗಿ ಈ ಸಿನಿಮಾಲ್ ಮತ್ತೆ ಒಟ್ಟಿಗೆ ಆಕ್ಟ್ ಮಾಡುವಂತ ಅವಕಾಶ ಸಿಕ್ತು. She's beautiful, she's a beautiful actress. So ಅವರೊಟ್ಟಿಗೆ ಕೆಲಸ ಮಾಡಿದ್ದು ಕೂಡ ಒಂದು ಒಳ್ಳೆ ಅನುಭವ. ಅಂಡ್ ಅಶ್ವಿನ್ ಕೆನಡಿ ಅವರು, ನೀವು ಇಲ್ಲಿ ಟ್ರೈಲರ್ ಅಲ್ಲಿ ನೋಡಿದ್ದೀರಾ, ನಾನು ಅದ್ರ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚಾಗಿ ಸಾಧು ಸರ್ ಅಂತ ಅನುಭವ ಇರುವಂತ ಅನುಭವಿ ಕಲಾವಿದರು ಮಾತಾಡಿದ್ದಾರೆ. ಸಾಧು ಸರ್ ಬರೀ ನಟರಾಗಿ ಅಷ್ಟೇ ಅಲ್ಲ, ಅವರು ಒಬ್ಬ ಟೆಕ್ನಿಷಿಯನ್ ಆಗಿನೂ ಕೂಡ ಅವ್ರ ಕೆಲಸಗಳು ನೋಡಿದ್ವಿ, ಅಂಥವ್ರಿಂದ ಒಂದು ಮೆಚ್ಚುಗೆನ ಪಡ್ಕೊಂಡಿದ್ದಾರೆ. ಸೊ ನಿಮ್ ಮುಂದೆ ಟ್ರೈಲರ್ ಇದೆ, you gonna see one beautiful cinematography ಈ ಸಿನಿಮಾದಲ್ಲಿ. ಅಂಡ್ ಅದರಲ್ಲೂ ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ನನ್ನ ಒಂದು ಫಿಸಿಕಲ್, ಇವ್ರು ಹೇಳ್ದಂಗೆ ಫಿಸಿಕಲ್ ಜರ್ನಿನೂ ಐತಿ, ಆಮೇಲೆ ಒಂದು ಎಮೋಷನಲ್ ಜರ್ನಿನೂ ಇತ್ತು. ಎರಡರಲ್ಲೂ ಕೂಡ ಒಂದು ಟ್ರಾನ್ಸ್ಫಾರ್ಮೇಶನ್ ಇದು. ಆ ಎರಡೂ ಟ್ರಾನ್ಸ್ಫಾರ್ಮೇಶನ್ಗಳನ್ನ ಚಲೋತ್ನಾಗಿ ಸರ್ ಹೇಳಿದಾರ. ಸೊ ಅದು ನೋಡ್ಲಿಕ್ಕೆ ಸಿಗ್ತೈತಿ ಈ ಪಿಕ್ಚರ್ನಾಗ. ಅಂಡ್ ಮಯೂರೇಶ್ ಅವರ ಹಾಡುಗಳನ್ನ ನೀವು ಕೇಳಿದ್ರಿ, ಯೂಟ್ಯೂಬಲ್ಲಿ ಇದೆ, ಕೇಳಿಲ್ಲ ಅಂದ್ರೆ ದಯವಿಟ್ಟು ಕೇಳಿ. ಅದರಲ್ಲೂ ಜಯಂತ್ ಕಾಕಿಣಿಯವರ ಸಾಲುಗಳ ಜೊತೆಗೆ ಮತ್ತೆ ನಮ್ಮ ಸಾಧು ಸರ್ ಧ್ವನಿ ಜೊತೆಗೆ ಕೇಳೋದಕ್ಕೆ ನನಗೆ ಮತ್ತೆ ಮತ್ತೆ ಕೇಳಿದ ಸರಿನೂ ಎಮೋಷನಲ್ ಆಗ್ತಿರ್ತೀನಿ ನಾನು. ಸೊ ಇನ್ನ ನಿರ್ದೇಶಕ ತಂಡಕ್ಕೆ ಮತ್ತೆ ಎಂಟೈರ್ ನಮ್ಮ ಡಿ ಒ ಬಿ ಡಿಪಾರ್ಟ್ಮೆಂಟ್ಗೆ ಮತ್ತೆ ಎಲ್ಲ ಕೆಲಸ ಮಾಡಿದವ್ರನ್ನ ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ.